ಈಗ್ಲೂನು ಸುರ್ಪುರದಲ್ಲಿ ಇದೆ ಕಲಬುರಗಿ ಪಕ್ಕ ಸುರ್ಪುರ ಅಂತಿದೆ ಯಾದಗಿರಿನಲ್ಲಿ ಅಲ್ಲಿ ಈಗ್ಲೂ ಅದೇ ತರ ಆಚರಣೆ ಇದೆ ಯಾರನ್ನ ಬೇಕಾದ್ರೆ ನೀವು ಮದುವೆ ಮಾಡ್ಕೋಬಹುದು ಫಸ್ಟ್ ನೈಟ್ ಮಾತ್ರ ನಾಯ್ಕನ್ ಜೊತೆ ಅಂತ ಆಮೇಲೆ ಅಲ್ಲೇ ಇರ್ಬೋದು ಇಲ್ದ ನೀವು ಊರ್ ಬಿಟ್ಟು ಬೇರೆ ಕಡೆ ಹೋಗಿ ಮದುವೆ ಮಾಡ್ಕೋಬಹುದು ಏನ್ ಸರ್ ಇದೆಲ್ಲ ಸಾಧ್ಯವ ಅಂದ್ರೆ ಆ ತರ ನಡೀತಾ ಇದೆ ಈಗ ಏನ್ ಮಹಾ ದೊಡ್ಡ ವಯಸ್ಸಾಗಿದ್ದ ನಿಮ್ಮ ಆರೋಪಿಗೆ ಇನ್ನು ಬೇಕಾದಷ್ಟು ಜೀವನ ಇದೆಯಲ್ಲ ಅದ ಇರ್ಬೇಕಾಗಿತ್ತು ಕಾಯ್ಕೋಬೇಕು ನೋಡಿ ಹಳೆ ಶಿಲಾಯುಗದ ಜನದಲ್ಲಿ ಆಹಾರ ನಿದ್ರಾ ಮೈಥುನಂಚ ಅಂತ ಗೊತ್ತಾಯ್ತಲ್ಲ ಹಸುವೆ ಆದಾಗ ಊಟ ಮಾಡ್ತಕ್ಕಂಥದ್ದು ಬಾಯಾರಿಕೆ ಆದಾಗ ನೀರು ಕುಡಿತಕ್ಕಂಥದ್ದು ಸಂತಾನ ಅಭಿವೃದ್ಧಿಗೆ ಮೈಥುನ ಕ್ರಿಯೆಯಲ್ಲಿ ತೊಡ್ಕೊಳ್ತಕ್ಕಂಥದ್ದು ಸುಸ್ತಾದಾಗ ನಿದ್ರೆ ಮಾಡ್ತಕ್ಕಂಥದ್ದು ಪಶುಗಳಿಗೂ ಮತ್ತು ಪ್ರಾಣಿಗಳಿಗೂ ಮತ್ತು ಮನುಷ್ಯರಿಗೂ ಇತ್ತಂತ ಏಕಸಾಮ್ಯತೆ ಅಂತ ಹೇಳಿ ಸುಭಾಷಿತ ಗೊತ್ತಾಯ್ತಲ್ಲ ಹಾಗಿದ್ದಂಥ ಪಕ್ಷದಲ್ಲಿ ಹಳೇ ಶಿಲಾಯುಗದ ಜನದಲ್ಲಿ ಹೆಣ್ಮಕ್ಳಿಗೋಸ್ಕರ ಕಾದಾಟಗಳಾಗಿ ಎಷ್ಟೋ ಗಂಡಸರಿ ಹೆಣಗಳು ಬಿದ್ಬಿಡ್ತಿತ್ತು ಆಗ ಯಾರಿಗೆ ಶಕ್ತಿ ಇತ್ತೋ ಮೈಟ್ ದಿ ರೈಟ್ ಅಂತ ಅವ್ನ ನಾಯಕ ಆಗ್ತಿದ್ದ ಆ ನಾಯಕನಿಗೆ ಆ ಹೆಣ್ಮಗಳನ್ನ ಒಪ್ಸಿ ಮಿಕ್ಕದವರು ಆಮೇಲೆ ಸೆಕೆಂಡ್ ಹ್ಯಾಂಡ್ ಥರ್ಡ್ ಹ್ಯಾಂಡ್ ಆಗಿ ಉಪಯೋಗಿಸ್ಕೋಬೇಕಾಗಿತ್ತು ನಿಮ್ಮ ಮನಸ್ಸಿಗೆ ಗೊತ್ತಿರಲಿ ಈ ದುಷ್ಟ ಆಚರಣೆ ಈಗ್ಲೂನು ಸುರ್ಪುರದಲ್ಲಿ ಇದೆ ಕಲಬುರಗಿ ಪಕ್ಕ ಸುರ್ಪುರ ಅಂತಿದೆ ಯಾದಗಿರಿನಲ್ಲಿ ಅಲ್ಲಿ ಈಗ್ಲೂ ಅದೇ ತರ ಆಚರಣೆ ಇದೆ ಯಾರನ್ನ ಬೇಕಾದ್ರೆ ನೀವು ಮದುವೆ ಮಾಡ್ಕೋಬಹುದು ಫಸ್ಟ್ ನೈಟ್ ಮಾತ್ರ ನಾಯ್ಕನ್ ಜೊತೆ ಅಂತ ಆಮೇಲೆ ಅಲ್ಲೇ ಇರ್ಬೋದು ಇಲ್ದ ನೀವು ಊರ್ ಬಿಟ್ಟು ಬೇರೆ ಕಡೆ ಹೋಗಿ ಮದುವೆ ಮಾಡ್ಕೋಬೋದು ಏನ್ ಸರ್ ಇದೆಲ್ಲ ಸಾಧ್ಯವ ಅಂದ್ರೆ ಆ ತರ ನಡೀತಾ ಇದೆ ಈಗಲೂ ಬೇಕಾದಷ್ಟು ಅದ್ರ ಮೇಲೆ ಚಿತ್ರಗಳು ಬಂದ್ವು ಪಿಕ್ಚರ್ ಬಂದ್ವು ಬೆತ್ಲೆ ಸೇವೆ ಅನ್ ಪಿಚರ್ ಬಂತು ಮತ್ತೊಂದು ಬಂತು ಆಯ್ತು ಎಲ್ಲ ಆಯ್ತು ಸರಿ ಹೋಯ್ತಾ ಇನ್ನೂ ಸರಿ ಹೋಗಲಿಲ್ಲ ದೇವದಾಸಿಯರು ಅಂದ್ರೇನು ಅವರು ಅದೇ ನೆನೆ ಎಲ್ಲ ಈ ತರ ಬೇಕಾದಷ್ಟು ಮಾಡ್ಕೊಂಡ್ರು ಇರ್ಲಿ ವಿ ಆರ್ ನಾಟ್ ಆನ್ ದಟ್ ಅಂಡ್ ದಿ ಕ್ವಶನ್ ಈಸ್ ಆ ಅನಾಗರಿಕತೆಯಿಂದ ನಾಗರಿಕತೆಗೆ ನಾವು ಶಿಫ್ಟ್ ಆಗಿ ಸಮಾಜದಲ್ಲಿ ಒಂದು ಮದುವೆಯನ್ನು ಒಂದು ಇನ್ಸ್ಟಿಟ್ಯೂಷನ್ ಅನ್ನ ಸ್ಥಾಪನೆ ಮಾಡಿ ಒಬ್ಬ ಗಂಡಿಗೆ ಒಬ್ಬ ಹೆಣ್ಣು ಒಬ್ಬ ಸಂಗಾತಿ ಅಂತ ಮಾಡಿ ಒಂದು ಸಿಸ್ಟಮ್ ಇಟ್ಟಾಗ ಅದು ಬಿಟ್ಟು ಬೇರೆ ಹೋಗಿ ಒದ್ದಾಡ್ತೀವಿ ಅಂದ್ರೆ ಅನುಭವಿಸ್ಬೇಕು ನಾನು ಅದನ್ನು ಪಾಲನೆ ಮಾಡಿಲ್ಲ ಅಂದ್ರೆ ಕಾನೂನು ರಕ್ಷಣೆ ನಿಮ್ಗಿಲ್ಲ ಅಷ್ಟೇ ಪಾಲನೆ ಮಾಡಿದ್ದೀನಿ ಅಂತ ಬನ್ನಿ ಕಾನೂನು ರಕ್ಷಣೆ ಕೊಡುತ್ತೆ ಪಾಲನೆ ಪಾಲನೆ ಮಾಡಿಲ್ಲ ಅಂದ್ರೆ ಕಾನೂನು ರಕ್ಷಣೆ ಇಲ್ಲ ಆ ಸಿಂಪಲ್ ಆಟ್ ದಟ್ ವೈಲೇಟೆಡ್ ಎನಿ ಆಫೆನ್ಸ್ ಈಸ್ ಬೇಸಿಕಲಿ ದಿ ಸೊಸೈಟಿ ಅಟ್ ದಿ ಫಸ್ಟ್ ಇನ್ಸ್ಟೆನ್ಸ್ ಅಂತನೆಸ್ಟ್ ದಿ ಮೇಕರ್ ಆಫ್ ದಿ ಲಾ ಅಟ್ ದಿ ಫಸ್ಟ್ ಇನ್ಸ್ಟೆನ್ಸ್ ಅಂತ ಇಟ್ ಈಸ್ ಎಗನೆಸ್ಟ್ ದಿ ಸ್ಟ್ಯಾಚು ದೆನ್ ಸಮಡಿ ಈಸ್ ಇಂಟು ಸಮ್ ಡಿಫಿಕಲ್ಟಿ ಕಾನ್ಸಿಕ್ವೆನ್ಸ್ ಆಫ್ ದಟ್ ಪರ್ಟಿಕ್ಯುಲರ್ ಆಕ್ಟ್ ರಿಸಲ್ಟ್ಸ್ ಇನ್ ಸಮ್ ಡೇಂಜರ್ ಟು ಬಾಡಿ ಆರ್ ಟು ದಿ ಪ್ರಾಪರ್ಟಿ ಅದ್ ಬಿಟ್ರೆ ಇನ್ಯಾವುದೋ ಅಫೆನ್ಸ್ ಅನ್ನೋಕ್ ಚಾನ್ಸೇ ಇಲ್ಲ ಗೊತ್ತಾಯ್ತಲ್ಲ ಒಂದು ಸಣ್ಣ ಉದಾಹರಣೆ ಇದು ನಮ್ಮನ್ನೇ ಕಿಟಕಿ ಇದು ಎದುರುಗಡೆ ಮನೆ ಬಚ್ಚಲ್ ಮನೆ ಕಿಟಕಿ ಗೊತ್ತಾಯ್ತಲ್ಲ ಒಂದ್ ಹೆಣ್ಮಗಳು ಇಲ್ಲಿಂದ ಹೇಳ್ತಾಳೆ ಪೊಲೀಸ್ನವ್ರಿಗೆ ನಾನ್ ದಿನಾ ಸ್ನಾನ ಮಾಡುವಾಗ ಇವನು ಕಿಟಕಿ ತೆಗದ್ ನೋಡ್ತಾನೆ ಅಂತ ಅಲ್ಲಿ ಕೇಳ್ಬೇಕಾದ ಅವಳು ಕಿಟಕಿ ಹಾಕೊಳ್ಳಿ ಅಂತಲ್ಲ ನೀವ್ ಕಿಟಕಿ ಹಾಕೊಂಡು ಆ ಕಡೆ ತಿರ್ಕೋಬೇಕು ಕಾನೂನು ಎಕ್ಸ್ಪೆಕ್ಟ್ ಮಾಡೋದು ನಾ ಹೇಳಿದ ಅರ್ಥ ಆಯ್ತಲ್ಲ ಅವಳು ಕಿಟಕಿ ಹಾಕೊಳ್ಳಿ ಅಂತ ನೀವು ಕೇಳಂಗಿಲ್ಲ ನೀವ್ ಕಿಟಕಿ ಹಾಕೊಂಡು ಆ ಕಡೆ ತಿರ್ಕೊಳ್ಳಿ ಅಂತ ಹೇಳ್ಬೇಕು ಇದು ಕಾನೂನು ಯಾಕೆ ಅಂತಂದ್ರೆ ಆಕೆಗೆ ಮಾನ ಮರ್ಯಾದೆ ಇದೆ ನೀವು ಅದನ್ನ ಕಿತ್ಕೊಳ್ಳೋ ಅಂತ ಹಕ್ಕಿಲ್ಲ ಹಾಗೆನಾದ್ರೂ ಮಾಡಿದ್ರೆ ನೀವು ಶಿಕ್ಷಿಸಲ್ಪಡಬಹುದು ಅಂತ ಕಾನೂನು ಬರ್ಕೊಂಡಿದೀವಿ ನಾವು ಬರ್ಕೊಳ್ಳುವಾಗ ರಿವರ್ಸ್ ಕೇಸು ಗಂಡು ಹುಡುಗ ಅಲ್ಲಿ ಸ್ನಾನ ಮಾಡ್ತಾ ಇದ್ದೇನೆ ಇವಳು ಹೆಣ್ಮಗಳಲ್ಲಿಂದ ನೋಡ್ತಾಳೆ ನೋ ಆಫೆನ್ಸ್ ನೀವು ಠಾಣಾಧಿಕಾರಿ ಆದ್ರೆ ಅದನ್ನ ನೋ ಅಫೆನ್ಸ್ ಅನ್ಬಿಟ್ಟು ಅದನ್ನ ವಜಾ ಮಾಡ್ಬೇಕು ನೋ ಅಫೆನ್ಸ್ ಅನ್ಬಿಟ್ಟು ಅದನ್ನ ವಜಾ ಮಾಡ್ಬೇಕು ನಾಟ್ ಇವನ್ ಎನ್ ಸಿ ನಾನ್ ಕಾಂಗ್ರೆಸ್ಬಲ್ ಅಫೆನ್ಸ್ ಕೂಡ ಆಗೋದಿಲ್ಲ ಅದು ವಜಾ ಮಾಡ್ಬೇಕು ಯಾಕೆ ಗಂಡಸರ್ಗೇನು ಮಾನ ಇಲ್ವಾ ನ್ಯಾಚುರಲ್ ಜಸ್ಟಿಸು ಮಾರಲ್ ಜಸ್ಟಿಸ್ಗೆ ನಮ್ಮ ಭಾರತದಂತಹ ರಾಷ್ಟ್ರದಲ್ಲಿ ಜಾಗ ಇಲ್ಲ ಭಾರತದ ಸಂವಿಧಾನದ ಅಡಿಯಲ್ಲಿ ಯಾವ ಯಾವ ಕಾನೂನುಗಳನ್ನು ಮಾಡಲ್ಪಟ್ಟಿದೆಯೋ ಆ ಕಾನೂನಾತ್ಮಕವಾಗಿ ಯಾವುದಾದರೂ ಒಂದು ಕೃತ್ಯವನ್ನ ಅಪರಾಧ ಅಂತ ಪರಿಗಣಿಸಿದ್ದರೆ ಮಾತ್ರ ಅದನ್ನು ಶಿಕ್ಷೆಗೆ ಒಳಪಡುತ್ತಾನೆ ಮಿಕ್ಕೆಲ್ಲವೂ ಕೂಡ ನೈತಿಕವಾಗಿ ಅಪರಾಧವಿರಬಹುದು ಅಥವಾ ನೈಸರ್ಗಿಕವಾಗಿ ನಿಮ್ಗೆ ಅಪರಾಧ ಅಂತ ಕಾಣಿಸ್ಬಹುದು ಅದನ್ನ ಶಿಕ್ಷಿಸಲ್ಪಡಬಹುದಾದ ಕೃತ್ಯ ಅಂತ ಡಿಫೈನ್ ಮಾಡೋ ಹೊರತು ಅಪರಾಧ ಅಂತ ಡಿಫೈನ್ ಮಾಡೋ ಹೊರತು ಯಾವ ಕೋರ್ಟ್ನವ್ರು ಏನು ಮಾಡೋಕ್ಕಾಗಲ್ಲ ಪೊಲೀಸ್ನವರು ಏನು ಮಾಡೋಕ್ಕಾಗಲ್ಲ ಗೊತ್ತಾಯ್ತಲ್ಲ ಯಾಕೆಂದ್ರೆ ವಾಟ್ ವಿ ಹಾವ್ ಡಿಫೈನ್ ಅಂಡರ್ ದಿ ಐ ಪಿ ಈಸ್ ದಿ ಅಫೆನ್ಸ್ ನಾಟ್ ದಿ ಕ್ರೈಮ್ ಅನ್ಫಾರ್ಚುನೇಟ್ಲಿ ಟಿಲ್ ಟುಡೇ ವಿ ಹಾವ್ ನಾಟ್ ಡಿಫೈನ್ ದಿ ಕ್ರೈಮ್ ನಾನು ಹೇಳ್ಬಿಟ್ನಲ್ಲ ನಮ್ ಪವರ್ ಇರೋದೇ ಅಷ್ಟು ನಾಲ್ಕು ಸತಿ ಓದ್ ತಗೊಂಡ್ಬಿಟ್ಟಿದೀವಿ ಲಾಯರ್ ಆಗಿದ್ದಾಗ ನಿಮ್ದು ನಮಗೂ ಒಂದೇ ಓತ್ತು ನಂಗೆ ಹಾಗೆ ಗೌಡ್ರ ಸಾಹೇಬರು ಓದ್ತು ಕೊಟ್ಟಿದ್ರು ಐ ಅಪೋಲ್ಡ್ ದಿ ಲಾಸ್ ಅಂತ ಹೌದಾ ನೀವು ಅದೇ ತಗೊಂಡಿರ್ತೀರಿ ಮರ್ತೋಗಿರ್ಬೋದು ಇನ್ನೊಂದ್ಸತಿ ಹೋಗಿ ನೋಡಿ ಸಣ್ಣ ತೆಗೆದು ಅದಾದ್ಮೇಲೆ ಇನ್ನೊಂದ್ ಸತಿ ಡಿಸ್ಟಿಕ್ ಜಡ್ಜ್ ಆದಾಗ ಅದಾದ್ಮೇಲೆ ಅಡಿಷನಲ್ ಜಡ್ಜ್ ಆಫ್ ಹೈಕೋರ್ಟ್ ಆದಾಗ ಅದಾದ್ಮೇಲೆ ಪರ್ಮನೆಂಟ್ ಜಡ್ಜ್ ಆದಾಗ ನಾಲ್ಕು ಸತಿ ಹೇಳಿದ್ದಾರೆ ಐ ಅಪೋಲ್ಡ್ ದಿ ಕಾನ್ಸ್ಟಿಟ್ಯೂಷನ್ ಅಂಡ್ ದಿ ಲಾಸ್ ಅಂತ ನೀವ್ ಹೇಳಿದ್ದೆಲ್ಲ ನೀವು ಹೇಳ್ಬೋದು ಯಾಕಂದ್ರೆ ವಕೀಲರು ಸರ್ವತಂತ್ರ ಸ್ವತಂತ್ರರು ನಾನಲ್ಲ ನಾನಲ್ಲ ನಾನು ಕಾನೂನ್ ಪ್ರಕಾರ ಮಾತ್ರ ಮಾಡಕ್ಕಾಗುತ್ತೆ ಎನಿ ಜಜ್ಮೆಂಟ್ ಯು ಆಫ್ ಸಿಲ್ ಸುಪ್ರೀಂ ಕೋರ್ಟ್ ವಾಟ್ ಡಿಸ್ಪೋಸ್ ಆಫ್ ದಿ ಕೇಸ್ ಇನ್ ಅಕಾರ್ಡೆನ್ಸ್ ವಿತ್ ಲಾ ನಾಟ್ ಇನ್ ಅಕಾರ್ಡೆನ್ಸ್ ವಿತ್ ವಾಟ್ ವಿರ್ ಕಷ್ಟ ಇದೆ ನೋಡಿ ಈ ಈ ಕಾನೂನು ನಮಗ್ ಬೇಡವಾಗಿತ್ತು ಹತ್ತು ವರ್ಷದಲ್ಲಿ ಅದ್ ಮಾಡಿರ್ತಕ್ಕಂಥ ಅಧ್ವನ ಒಂದೊಂದಲ್ಲ ಎಷ್ಟೋ ಜನ ಪ್ರಖರವಾಗಿರ್ತಕ್ಕಂಥ ಉಜ್ವಲವಾಗಿರ್ತಕ್ಕಂಥ ಭವಿಷ್ಯನ ನುಂಗ್ ಕೂತ್ ಬಿಟ್ಟಿದೆ ಇದು ಹಾಗಾಗಿ ನಾವು ಹುಷಾರಾಗಿತ್ತು ಹದಿನೆಂಟು ದಾಟೋ ತನಕ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋಬೇಕು ನೋಡಿ ಎಂಥ ಪರಿಸ್ಥಿತಿ ಅಂದ್ರೆ ಹುಡುಗಂಗೆ ಹದಿನೆಂಟು ಹುಡುಗಿಗ್ ಹದಿನೆಂಟು ಅಂತ ಆಯ್ತು ಅಂದ್ರೆ ಮೇಲ್ಗಡೆ ಡಿವಿಷನ್ ಬೆಂಚ್ಗೆ ಹೋಗ್ತಾರೆ ಏನ್ ಹೋಗಿ ಏನ್ ಮಾಡ್ತಾರೆ ಸರ್ ನಾವಿಬ್ರು ಪ್ರೀತಿ ಮಾಡ್ತಿದ್ದೀವಿ ನಮ್ಮ ಅಪ್ಪ ಅಮ್ಮ ಹಿಂಗ್ ಹಿಂಸೆ ಮಾಡ್ತಾರೆ ನಮ್ಗೆ ಹಿಂಸೆ ಕೊಡ್ತಾ ಇದಾರೆ ನಾವು ಅಮರ ಪ್ರೇಮಿಗಳು ನಮಗ್ ಕಾಪಾಡ್ರೋ ಅಂತ ಆಗ ಇಬ್ರು ಕೂತ್ಕೊಂಡು ಹೌದು ಅವರಿಬ್ಬರು ಎಲ್ಲಿದ್ದಾರೋ ಚಿಟ್ಟಿ ಕೊಡಿ ಅವರಿಬ್ರು ಫ್ರೀ ಆಗುವ ಕಬನ್ ಪಾರ್ಕ್ ಕಳಿಸಿ ಐಸ್ ಕ್ರೀಮ್ ತಿನ್ಲಿ ಹದಿನೆಂಟು ಇಲ್ವಾ ಇಲ್ಲಿಗೆ ಬರ್ತೀರಿ ಇವೆಲ್ಲ ಪುರಾಣ ಕೇಳಕ್ಕೆ ಹಿಡ್ದಾಕ್ಬಿಟ್ರು ಒಂದು ಮ್ಯಾಜಿಕ್ ನಂಬರ್ ಏನೀಗ ಡು ಇದೇ ಕಾನೂನು ಅವರ ವೈಯಕ್ತಿಕ ಸ್ವಾತಂತ್ರ್ಯ ಇತ್ಯಾದಿ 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 ಎಲ್ಲದಕ್ಕೂ ಸಪೋರ್ಟ್ ಮಾಡುತ್ತೆ ಗೊತ್ತಾಯ್ತಲ್ಲ ತುಂಬಾ ಚೆನ್ನಾಗಿರೋದೊಂದು ಪಂಜಾಬ್ ಹೈಕೋರ್ಟ್ ಜಜ್ಮೆಂಟ್ ಇದೆ ತಾವು ನೋಡಿ ಬೇಕಾದ್ರೆ ಅದರಲ್ಲಿ ಪ್ರೊಟೆಕ್ಷನ್ ಕೊಡ್ತಾರೆ ಒಟ್ಟಿಗೆ ಇರ್ಲಿಕ್ಕೆ ಅದನ್ನ ಅವ್ರು ಆರ್ಗ್ಯುಮೆಂಟ್ ಮಾಡ್ತಾರೆ ಒಟ್ಟಿಗೆ ಇದ್ಮೇಲೆ ನ್ಯಾಚುರಲ್ ದಟ್ ಐ ಶುಡ್ ಹ್ಯಾವ್ ದಿ ಕಂಪನಿ ಆಫ್ ಮೈ ಪಾರ್ಟ್ನರ್ ಅಂತ ಗೊತ್ತಾಯ್ತಲ್ಲ ಅವಾಗ ಹೇಳ್ತಾರೆ ನೋ ವಿ ಓನ್ಲಿ ಸೇ ದಟ್ ಯು ಕೆನ್ ಲೀವ್ ಟುಗೆದರ್ ವಿ ಕೆನ್ ನಾಟ್ ಸೇ ಆಲ್ಸೋ ಹ್ಯಾವ್ ದಿ ಫಿಸಿಕಲ್ ಸ್ವಲ್ಪ ಮುಂದೆ ಬರ್ದಿದ್ರು ಅದು ಸುಪ್ರೀಂ ಕೋರ್ಟ್ ಹೋದಾಗ ಆ ತರ ಅಬ್ಸರ್ವ್ ಮಾಡಿದ್ದಾರೆ ಅಲ್ಲ ತಾವು ನೋಡ್ಬೇಕು ಅದನ್ನೆಲ್ಲ ಗಮನಕ್ಕೆ ಬಂದಿದೆ ಇವತ್ತು ಎನ್ ಆರ್ ಬಿ ಡೇಟಾ ತೆಗೆದ್ರೆ ನ್ಯಾಷನಲ್ ಕ್ರೈಮ್ ರಿಜಿಸ್ಟ್ರೇಷನ್ ಬ್ಯೂರೋ ಡೇಟಾ ತೆಗೆದ್ರೆ ಮೂರರಿಂದ ನಾಲ್ಕು ಸೆಕೆಂಡ್ ಐದು ಸೆಕೆಂಡ್ಗೆ ಭಾರತದಲ್ಲಿ ಒಂದು ಪೋಕ್ಸೋ ಕೇಸ್ ರಿಜಿಸ್ಟರ್ ಆಗ್ತಾ ಇದೆ ಅದನ್ನ ನೋಡಿ ಎಂ ಬಿ ಎ ಹುಡುಗರು ಬರೀತಾರೆ ಅಲ್ಲಿ ಅವ್ರಿಗೆ ಗೊತ್ತಿರೋದೇ ಒಂದು ಚಾಟ್ ಮಾತ್ರ ಎತ್ತೀತು ಕೊಟ್ಟಿಗೆ ಕಟ್ಟು ಅಂತ ಅಲ್ಲ ಎತ್ತೀಯುತ್ತ ಅಂತ ನೋಡಲ್ಲ ಇವದಂದ್ರೆ ನಿಮ್ಗೆ ಗೊತ್ತಾಗುತ್ತಲ್ಲ ಹ ಯಾಕಂದ್ರೆ ಮಾಡ್ರನ್ ಬೆಂಗಳೂರ್ನವ್ರಿಗೆ ಅದು ಗೊತ್ತಾಗಲ್ಲ ಎತ್ತೀತು ಅಂತಂದ್ರೆ ಕೊಟ್ಟಿಗೆ ಕಟ್ಟು ಅಂತ ಎಲ್ಲ ಎತ್ತಿಯುತ್ತಾ ಅಂತ ಪ್ರಶ್ನೆ ಹಾಕೋನು ಓನ್ಲಿ ಡಾಟಾ ಅವನ್ ಬರೀತಾನೆ ಇಂಡಿಯಾ ಈಸ್ ಅನ್ಸೇಫ್ ಅಂತ ಯಾಕೆ ಅಂತ ಕೇಳಿದ್ರೆ ನಿಮ್ದೇ ಇನ್ ಡಾಟಾ ಪ್ರಕಾರ ಐದು ನಿಮಿಷಕ್ಕ ಒಂದ್ಸತಿ ಹೆಣ್ಮಗಳ ಮೇಲೆ ರೇಪ್ ಆಗ್ತಾ ಇದೆ ಇಲ್ಲಿ ತಾವು ಎದೆ ಮುಟ್ಟು ಹೇಳ್ಕೊಳ್ಳಿ ನಿಮ್ಮ ಮನೆತನದಲ್ಲಿ ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಜನ ಹೆಣ್ಮಕ್ಳು ಇರ್ಬೋದು ಅಣ್ಣ ತಂಗಿ ಸೋದರ ಮಾವ ಅವ್ರ ಮಕ್ಕಳು ಈ ತರ ಎಲ್ಲ ಇಪ್ಪತ್ತರಿಂದ ಇಪ್ಪತ್ತೈದು ವಯಸ್ಸಿಗೆ ಬಂದು ಹೆಣ್ಮಕ್ಳು ಇರ್ಬೋದು ಅವರೆಲ್ಲ ಸುರಕ್ಷಿತವಾಗಿದಾರೋ ಇಲ್ವೋ ಇಲ್ಲ ಎಲ್ರಿಗೂ ಪೋಗಸೋನು ಎಲ್ಲ ಸುರಕ್ಷಿತವಾಗಿದ್ದಾರೆ ಹಾಗಾದ್ರೆ ಏನ್ ಆಗ್ತಾ ಇದೆ ತುದ್ದು ಮುಚ್ಚಿ ಕೆಲವ್ರೇನ ಮಾಡ್ಕೊಂಡು ಬರ್ತಾ ಇದ್ದಾರೆ ಕಾಲೇಜ್ ಗಿಲೇಜ್ ಅಲ್ಲೆಲ್ಲ ಸಿಕ್ ಬಿಟ್ ಮೇಲೆ ಪೋಕ್ಸೋ ಹಿಂದೆ ಹದಿನಾರು ವರ್ಷಕ್ಕೆ ಅಂತ ಮಾಡಿದ್ರದ್ ತ್ರೀ ಸೆವೆಂಟಿ ಫೈವ್ ಸಿಕ್ಸ್ ಲೀನಲ್ಲಿ ಸಿಕ್ಸ್ಟೀನ್ ಇಯರ್ಸ್ ಅಂತ ಇತ್ತು ಐ ಪಿ ಸಿ ನಲ್ಲಿ ತೆಕ್ಕೊಡಮ್ಮ ಅದನ್ನ ಈಗ ಈ ಕಾಯ್ದೆಗೆ ಅನುಕೂಲವಾಗಿ ಅನುಗುಣವಾಗಿ ಹದಿನೆಂಟು ಅಂತ ತಿದ್ದುಪಡಿ ಮಾಡಿದ್ದಾರೆ ಸೊ ಈ ಕಾಯ್ದೆ ತಿದ್ದುಪಡಿ ಆಯ್ತಲ್ಲ ನೋಡಿ ಅಲ್ಲಿದೆ ಮೇಲ್ಗಡೆ ಓದಿ ಅದನ್ನ ಒಂಚೂರು ಒಂಚೂರು ಓದಿ ವಿಡ್ರಾ ಮಾಡ್ತೀನಿ ಅಂದ್ರೆ ಮಾಡ್ಕೊಳ್ಳಿ ಅವ್ರದೇ ವಿಚಾರಣೆ ಆದ್ಮೇಲೆ ಇನ್ನೊಂದು ಹಾಕೊಳ್ಳಿ ಹುಡ್ಗಿ ನಿಮ್ ವಿರುದ್ಧ ಹೇಳಿಲ್ಲ ಅಂದ್ರೆ ಹೇಳಿದ್ರೆ ಏನೂ ಮಾಡಕ್ಕಾಗಲ್ಲ ಹತ್ತು ವರ್ಷ ಗ್ಯಾರಂಟಿ ನೋ ಸಾರಿ ಯು ಆರ್ಗ್ಯೂದ್ ಮ್ಯಾಟರ್ ಎನಿಥಿಂಗ್ ಎಲ್ಸ್ ಯು ವಾಂಟು ಆರ್ಗ್ಯೂ ಆರ್ಗ್ಯೂ ಆದ್ರೆ ಇನ್ನೊಂದು ಹಾಕೊಳ್ರಿ ರಾಜಿ ಆದ್ರೆ ರಾಜಿ ಆದ್ರೆ ಇನ್ನೊಂದು ಅಲ್ಲಿ ಆಯ್ತು ಅಂದ್ರೆ ಆಮೇಲೆ ಬಂದು ಅವ್ರು ಹೇಳೋದಿಲ್ಲ ಅವಾಗ ಇನ್ನೊಂದು ಬೇಲ್ ಹಾಕೊಳ್ಳಿ ಯಾಕೆ ನಾವು ಜೈಲ್ಗಿಡೋದು ನಮ್ ದುಡ್ಡಲ್ಲಿ ಅವ್ನು ಊಟ ಮಾಡ್ತಾ ಇದ್ದಾನೆ ಇವತ್ತು ನಾವೇ ಕೊಡೋಣ ಅಂತವ್ರಿಗೆಲ್ಲ ಊಟನ ನಥಿಂಗ್ ಡೂಯಿಂಗ್ ಆನ್ ದ ಆನ್ ದೋಸ್ ಗ್ರೌಂಡ್ಸ್ ಐ ವಿಲ್ ನಾಟ್ ಗ್ರಾಂಟ್ ಎನಿ ಟೈಮ್ ಯು ಆರ್ಗ್ಯೂ ಏನಿದೆ ಹೇಳಿ ಕನ್ವೀನ್ಸ್ಗೆ ಅಲ್ಲಿದೆ ಸುಪ್ರೀಂ ಕೋರ್ಟ್ ರೂಲಿಂಗ್ ಅದ್ಯಾಕ್ ಬರೀತೀವಿ ಟೇಕ್ ದಿಸ್ ಮ್ಯಾಟರ್ ಟು ದಿ ಸುಪ್ರೀಂ ಕೋರ್ಟ್ ಆರ್ಗ್ಯೂ ವೆಲ್ ಅಂಡ್ ಇಫ್ ಮೈ ಆರ್ಡರ್ ಇಸ್ಟಿಸ್ಫೈಡ್ ಅಂಡ್ ಆನ್ ದಿ ಕಂಟ್ರಿ ಏನಂತ ಹೇಳಿದ್ರು ಸುಪ್ರೀಂ ಕೋರ್ಟ್ನವರು ಬಾಂಬೆ ಕೋರ್ಟ್ ಜಡ್ಜ್ ಮೇಡಮ್ಗೆ ಮತ್ತೆ ನನ್ನನ್ನು ಅದೇ ತರ ಹರಕೆ ಹರಕೆಕುರಿ ಮಾಡಬೇಕು ಅಂತಿದ್ದೀರಾ ಸಾರಿ ಹ ನಾವ್ ತಮಟೆ ತಟ್ಟಿದ್ರೆ ಯಾರ ಹಾಕ್ಸ್ಕೊಂಡ್ರೆ ನಾವ್ ತಲೆ ಕೊಡಕ್ ರೆಡಿ ಆಗಿಲ್ಲ ಏನ್ ಮಾಡ್ತೇವೆ ಇರ್ಬದ್ರಪ್ಪ ಕಾನೂನು ಕಠಿಣವಾಗಿದ್ದಾಗ ಯು ಯು ಕ್ಯಾಂಟ್ ಹೆಲ್ಪ್ ಇಟ್ ಐ ಕ್ಯಾಂಟ್ ಹೆಲ್ಪ್ ಇಟ್ ಗೊತ್ತಾಯ್ತಲ್ಲ ಐ ಡೋಂಟ್ ನೋ ಶನಿ ಯಾವಾಗ ಹೆಗ್ಲೇರ ಕಾಯ್ಕೊಂಡು ಕೂತಿರ್ತನ್ನೋ ಗೊತ್ತಿರಲ್ಲ ಇಟ್ ಮೇ ಬಿ ಒನ್ ಆರ್ಡರ್ ವಿಚ್ ವಿಲ್ ವಾಶ್ ಅವೇ ಆಲ್ ಅವರ್ ಕ್ರೆಡಿಬಿಲಿಟಿ ಗೊತ್ತಾಯ್ತಲ್ಲ ಕೊಟ್ಟಿದ್ದೀನಿ ನಾನು ಕೊಟ್ಟೇ ಇಲ್ಲ ಅಂತಲ್ಲ ಏನೋ ಮೋಟ್ರ್ ಬೈಕ್ ಮೇಲೆ ಕರ್ಕೊಂಡ್ ಬಂದವ್ರನ್ನ ಹುಡುಗಿ ನಾರ್ಸ್ಕೊಂಡು ಬರ್ಬೇಕಾದ್ರೆ ಮೋಟ್ರ್ ಬೈಕ್ ಮೇಲೆ ಕರ್ಕೊಂಡ್ ಬರ್ಬೇಕಲ್ಲ ಅಂತವ್ರಣ ಇಲ್ಲ ಅಲ್ಲೆಲ್ಲೋ ಬಸ್ ಟಿಕೆಟ್ ತಗೊಟ್ಟವ್ರನ್ನ ಅಂತವ್ರಿಗೆಲ್ಲ ಬೆಲ್ ಕೊಟ್ಟಿದ್ವಿ ಕೊಟ್ಟೇ ಇಲ್ಲ ಅದು ಯಸ್ ಎನಿ ಅದರ್ ಪಾಯಿಂಟ್ ಕೋರ್ಟ್ ನವರು ಕಾಂಪ್ರಮೈಸ್ ಅನ್ನ ಪದನೇ ಮೇಲೆ ಹಾಕೋಬಾರ್ದು ದಟ್ ಆಸ್ ಬಿನ್ ಫಾಲೋಡ್ ಬೈ ಜಸ್ಟಿಸ್ ವೋಕ್ಸಾ ಇನ್ ಟ್ವೆಂಟಿ ಟ್ವೆಂಟಿ ಗೊತ್ತಾಯ್ತಲ್ಲ ಅಂಡ್ ಫಾಲೋಡ್ ತ್ರೀ ಟ್ವೆಂಟಿ ಸಿಕ್ಸ್ ಅಲ್ಲಿ ಕೈ ಕಡ್ದರೆ ಕಾಂಪ್ರಮೈಸ್ ಅಂತ ಮಾಡಾಕಿದ್ರು ಹೆಂಗ್ ಮಾಡಕ್ ಬರುತ್ತೆ ಇದೆ ಕಾಂಪ್ರಮೈಸ್ ಯಾವ್ದಕ್ ಮಾಡಬೇಕು ಅಂತ ಇದೆ ರಾಮ್ ಗೋಪಾಲ್ ಅಂತ ಒಂದು ಕೇಸ್ ಇದೆ ಅದ್ರಲ್ಲಿ ಮಾಡ್ಬೇಕು ಅಂತ ಹೇಳಿದರೆ ಪ್ರಿವಿ ಟು ದಿ ಪಾರ್ಟೀಸ್ ಅಂತ ಇರ್ಬೇಕು ಅದರಿಂದ ಸಮಾಜಕ್ಕೇನು ಸಂದೇಶ ಟು ದಿ ಪಾರ್ಟೀಸ್ ಆದ್ರೆ ಅವರವರಲ್ಲೇ ಆಗ್ತಕ್ಕಂಥದ್ದು ಉದಾಹರಣೆ ಗಂಡ ಹೆಂಡತಿ ಜಗಳ ಕನ್ನಡ ಗಾದೆ ಗಂಡ ಹೆಂಡಿರ ಜಗಳ ಉಂಡು ಮಲಗುವ ತನಕ ಅಂತ ಸರಿಯಾಗಿ ಅವ್ರ ಅರ್ಥೈಸ್ಕೊಂಡ್ರೆ ಅಲ್ಲಿ ಹಿಂದೂ ಮ್ಯಾರೇಜ್ ಆಕ್ಟ್ ಅಲ್ಲಿ ಒಂದ್ ಗ್ರೌಂಡ್ ಇದೆ ಅವಳು ನನ್ನ ಹಿಂಗಂದ್ರು ರಾಕ್ಷಸ ಅಂದ್ರು ಅವ್ನ ಶೂರ್ ಪಂಕಿಯಿಂದ ಎಲ್ಲ ಆಯ್ತಲ್ಲ ಅದೆಲ್ಲ ಮುಗ್ದೋದ್ಮೇಲೆ ಪುನಃ ಅವರಿಬ್ರು ಒಂದಾಗ್ ಸೇರ್ಬಿಟ್ಟು ಹಾಸಕ್ಕೆ ಹಂಚ್ಕೊಂಡ್ಬಿಟ್ರೆ ನೆನ್ನೆ ಜಗಳ ಕಥಮ್ ಆಯ್ತಲ್ಲ ಹೊಸದಾಗಿ ಹೊಸ ಚಾಪ್ಟರ್ ಸ್ಟಾರ್ಟ್ ಅಂತ ಹಳೆ ಅಕೌಂಟ್ ಕ್ಲೋಸ್ ಹೊಸ ಅಕೌಂಟ್ ಸ್ಟಾರ್ಟ್ ಅಂತ ಇದು ಗಂಡಸ್ರಗ್ ಮಾತ್ರ ಅಪ್ಲಿಕಬಲ್ ಹೆಂಗಸರು ಮದ್ವೆ ಆಗವಾಗಿಂದ ನೆನ್ಪಲ್ಲೇ ಇಟ್ಕೊಂಡಿರ್ತಾರೆ ಎಲ್ಲವನ್ನೂ ಮೊದಲನೇ ಸತಿಯಿಂದ ಕೊನೆಯ ಸತಿ ತನ್ ಹೇಳ್ತಾನೆ ಇರ್ತಾರೆ ನೀವ್ ಹಂಗ ಮಾಡಿದ್ರಿ ನೀವ್ ಹಿಂಗ್ ಮಾಡಿದ್ರಿ ನೀವ್ ಹಂಗಾದ್ರಿ ಹಿಂಗಾದ್ರಿ ನಿಮ್ ಜನ್ಮ ಇಂಥದ್ದು ನೀವ್ ಅಂತಕ್ ಬೈದ್ರಿ ಅವತ್ ನಾನು ಆ ಸೀರೆ ಉಟ್ಕೊಂಡ್ ಚೆನ್ನಾಗ್ ಕಾಣ್ತೀನಿ ಹೇಳಲಿಲ್ಲ ಇದೆಲ್ಲ ಹೇಳ್ತಾರೆ ನೀವು ಅನ್ನಿಸ್ಕೋಬೇಕು ಅದಲ್ಲ ಇದ್ದಿದ್ದೇನೆ ಸೊ ದಿ ಕಾಂಡನೇಷನ್ ಆಫ್ ದಿ ಕ್ರೂಯಲ್ಟಿ ಅಂತ ಒಂದು ಡಾಕ್ಟ್ರಿನ್ ಇದೆ ದಿ ಇಂದು ಮ್ಯಾರೇಜ್ ಆ್ಯಕ್ಟ್ ಗೊತ್ತಾಯ್ತಲ್ಲ ಅಂದ್ರೆ ಅವರಿಬ್ಬರ ನಡುವೆ ಇರಬಹುದಾದಂತ ಮನಸ್ತಾಪ ಫರ್ದರ್ ಕೋಹ್ಯಾಬಿಟೇಶನ್ ಅಂದ್ರೆ ಕೋಹ್ಯಾಬಿಟೇಶನ್ ಅಂತ ಬಹಳ ಸೂಕ್ಷ್ಮವಾಗಿ ಅವ್ರು ಹೇಳಿದ್ದಾರೆ ಕೋಹ್ಯಾಬಿಟೇಶನ್ ಡಸೆಂಟ್ ಮೀನ್ ದಟ್ ಅವರಿಬ್ರು ಜೊತೆಗಿರೋದು ಅಂತಲ್ಲ ಜೊತೆಗಿದ್ಮೇಲೆ ಅವರ ದೈಹಿಕ ಸಂಪರ್ಕವು ಕೂಡ ಮತ್ತು ಸಂಸಾರ ನಡೆಸ್ತಕ್ಕಂಥದ್ದು ದಾಂಪತ್ಯದ ಅವಿಭಾಜ್ಯ ಅಂಗವಾಗಿ ಇರ್ತಕ್ಕಂಥದ್ದಾದ್ರಿಂದ ಮನಸ್ಸಿಟ್ಟು ಅದನ್ನೆಲ್ಲ ಕ್ಷಮಿಸಿ ಮುಂದುವರೆದಿದ್ದಾರೆ ಅಂತ ಅರ್ಥ ಅದು ಡಾಕ್ಟ್ರಿನ್ ಆಫ್ ಕಾಂಡನೇಷನ್ ಆಫ್ ದಿ ಕ್ರೂಯಲ್ಟಿ ಅಂತ ಗೊತ್ತಾಯ್ತಲ್ಲ ಸೊ ಹಳೆಯದನ್ನ ನೆನ್ಪಿಟ್ಕೊಂಡು ತಿರ್ಗಾ ಗಲಾಟೆ ಆಗೋದಿಲ್ಲ ಹಾಗಾಗಿ ಅಂಥದ್ದನ್ನ ಪ್ರಿವಿ ಟು ದಿ ಪಾರ್ಟೀಸ್ ಇದ್ರೆ ಅಂತಹ ಪ್ರಕರಣಗಳನ್ನ ಟ್ರೂ ಸೆಟಲ್ಮೆಂಟ್ ಇದ್ರೆ ಅವರಿಬ್ಬರ ನಡುವೆ ನಿಜವಾದ ಒಂದು ನೈಜ ನೈಜರ್ ರೀತಿಯಿಂದ ಆಗಿರ್ತಕ್ಕಂಥ ಒಂದು ರಾಜಿ ಅಂತ ಕೋರ್ಟ್ಗೆ ಮನವರಿಕೆ ಆದ್ರೆ ಆಗ ಅಂತ ಪ್ರಕರಣಗಳನ್ನ ನ್ಯಾಯಾಲಯಗಳು ತಮ್ಮ ಫೋರ್ ಏಯ್ಟಿ ಟು ಜೂರಿಸ್ಟಿಕ್ಸ್ ನಲ್ಲಿ ಬರಕಾಸ್ತುಗೊಳಿಸಬಹುದು ಅಂತ ರಾಮ್ ಗೋಪಾಲ್ ವರ್ಸಸ್ ಸ್ಟೇಟ್ ಆಫ್ ತಮಿಳುನಾಡು ಅಂತ ಒಂದು ಕೇಸ್ ಇದೆ ಅದರ ಒಳಗೆ ಹೇಳಿದ್ದಾರೆ ಆನರಬಲ್ ಚೀಫ್ ಜಸ್ಟಿಸ್ ರಮಣ ಸಾಹೇಬ್ರದ್ದು ಹೆಡಿಂಗ್ ಬೆಂಚ್ ಗೊತ್ತಾಯ್ತಲ್ಲ ಟ್ವೆಂಟಿ ಟ್ವೆಂಟಿ ಒನ್ ಎಸ್ ಸಿ ಸಿ ಆನ್ಲೈನ್ ಸಿಕ್ಸ್ ಸಿಕ್ಸ್ಟಿ ಒನ್ ಏಟ್ ಏಟಿ ಸಿಕ್ಸ್ ಏನೋ ಇದೆ ಕೊಡಿ ಇದ್ಯಾಟ್ ತರ್ಟಿ ಫೋರ್ ಇಲ್ಲಿ ನೋಡಿ ಕಾರಣಗಳನ್ನ ಹಾಕಿದ್ದಾರೆ ಏಳು ಕಾರಣಗಳಿದ್ರೆ ಕ್ರಿಮಿನಲ್ ಪ್ರಕರಣಗಳನ್ನ ಬರ್ಖಾಸ್ತುಗೊಳಿಸಬಹುದು ಅಂತ ಒಂದು ಆ ಕಡೆ ಕೊಟ್ಬಿಡಿ ಹೋಗ್ಸೋ ಹೇಳಿಲ್ಲ ಅದ್ರಲ್ಲಿ हिंगल्ड लव अफेर विसन दट लव अफेर कमा देशनशिपटी दि पार्टी between the victim girl and the accused. first up, when the same was continued, the victim girl became a pregnant. and the same was noticed by the parents of the victim girl when she was taken to government hospital at downgare, cg hospital at downgare. first up, later on, on enquiry, the complainant came to know about the sexual intercourse the petitioner had with the victim girl and lodged a complaint as aforesaid. post police after investigating the matter arrested the petitioner and sent him to judicial custody and filed charge sheet. post Next the attempt made by the petitioner in seeking for grant of bail was turned down by the learned special judge at downgare in SC number 57 of 2022 by order dated 7 December 2022. Thereafter, petitioner is before this court. First up Next para. learned counsel for the petitioner vehemently reiterating the ground that in the bail petition, comma, vehemently contended that the incident is a case of love affair and on account of the. the on account of the fact that the petitioner belongs to the lower community comma lower community comma complainant party did not marry the victim girl to the petitioner and since a baby girl is born out of the physical relations in the in the physical relation on account of the physical relationship between the petitioner and the victim girl comma there is a possibility of the petitioner marrying the victim girl and therefore short for grant of bail first next para per contra HGP opposes the bail grounds vehemently first next para second respondent with the de facto complainant those served with the notice of the petition comma, remained absent and did not choose to contest the petition first next para in view of the contentions are on behalf of the in view of the rival contentions of the parties comma court per the material on record meticulously first next para admittedly the victim girl was studying in ninth standard and therefore minor as on the date of incident first next the uh, victim girl was taken to uh, cg hospital downgare on 10 to 2022 in the pretext of the stomach pain and doctor having examined the victim girl Kama noticed that the victim girl was pregnant of 7 months as on the date of examination first thereafter comma, the mother of the victim girl inquired the victim girl and the victim girl then relieved, then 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 revealed. revealed that the accused petitioner is is responsible for the is responsible for the uh, pregnancy first up. Immediately thereafter, a complaint came to be lodged with the jurisdictional police, and the police, after thorough investigation, filed the charge.